ಕೆವಿ ಹೇಮಶ್ರೀ ಹುಟ್ಟುಹಬ್ಬದ ಸ್ಮರಣಾರ್ಥ ಶಾಲಾ ಮಕ್ಕಳಿಗೆ ಯೂನಿಫಾರ್ಮ್ ಮತ್ತು ಲೇಖನಿ ಸಾಮಗ್ರಿಗಳನ್ನು ವಿತರಿಸಿದ ದಂಪತಿಗಳು. ಚಿಂತಾಮಣಿ ತಾಲೂಕಿನ ಕೆಂಚರ್ಲಲ್ಲಿ ಕೃಷ್ಣಗೆ ಸೇರಿರ್ತಕ್ಕಂಥ ಕೊಮ್ಮೆಪಲ್ಲಿ ಮತ್ತು ಮರ್ಬಹಳ್ಳಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಮತ್ತು ಅಂಗನವಾಡಿ ಮಕ್ಕಳಿಗೆ ದಿವಂಗತ ಕೆವಿ ಹೇಮಶ್ರೀಯವರ ಹುಟ್ಟುಹಬ್ಬದ ಸ್ಮರಣಾರ್ಥಕವಾಗಿ ಗೌರಮ್ಮ ಮತ್ತು ವೆಂಕಟರಮಣಪ್ಪ ದಂಪತಿಗಳು ಯೂನಿಫಾರ್ಮ್ ಮತ್ತು ಲೇಖನಿ ಸಾಮಗ್ರಿಗಳನ್ನು ವಿತರಿಸಿ ಸಿಹಿ ಹಂಚಿ ಸಾರ್ಥಕತೆ ಮೆರೆದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ರಮೇಶ್ ಮಾತನಾಡಿ, ಗೌರಮ್ಮ ಮತ್ತು ವೆಂಕಟರಮಣಪ್ಪನವರ ಮಗಳಾದ ಹೇಮಶ್ರೀ ಆಕಸ್ಮಿಕವಾಗಿ ತೀರಿಕೊಂಡಿದ್ದು, ಆಕೆಯ ಸ್ಮರಣಾರ್ಥಕವಾಗಿ ಮಗಳ ಪ್ರೀತಿಯನ್ನು ಮಕ್ಕಳಲ್ಲಿ ಕಾಣುವ ಸಲುವಾಗಿ ಗೌರಮ್ಮ ಮತ್ತು ವೆಂಕಟರಮಣಪ್ಪನವರು ಪ್ರತಿ ವರ್ಷವೂ ಸಹ ವಿದ್ಯಾರ್ಥಿಗಳಿಗೆ ಲೇಖನಿ ಸಾಮಗ್ರಿಗಳನ್ನು, ಯೂನಿಫಾರ್ಮ್ ದಾನ ಮಾಡುವುದರೊಂದಿಗೆ ಸೇವಾ ಸೇವಾ ಮನೋಭಾವನೆ ಬೆಳೆಸಿಕೊಂಡಿರುತ್ತಾರೆ ಎಂದು, ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರಿಗೆ ಮತ್ತಷ್ಟು ಸಂಪತ್ತು, ಆರೋಗ್ಯ, ಆಯಸ್ಸು ನೀಡಲಿ, ಇನ್ನಷ್ಟು ದಾನ ಮಾಡುವ ಶಕ್ತಿ ಭಗವಂತ ನೀಡಲಿ ಎಂದು ಈ ಮೂಲಕ ಮನವಿ ಮಾಡುತ್ತೇನೆ ಎಂದರು. ನಂತರ ಮರಬಹಳ್ಳಿ ಎಂಎನ್ವಿ ವೆಂಕಟರಮಣಪ್ಪ ಮಾತನಾಡಿ, ವಿದ್ಯಾರ್ಥಿಗಳು ದಾನಿಗಳು ನೀಡಿದ ಲೇಖನಿ ಸಾಮಗ್ರಿಗಳನ್ನು ಮತ್ತು ಇತರೆ ಪರಿಕರಗಳನ್ನು ಉಪಯೋಗಿಸಿಕೊಳ್ಳುವುದರೊಂದಿಗೆ ತಂದೆ ತಾಯಿಗಳಿಗೆ ಗೌರವ ನೀಡುತ್ತಾ ಶಾಲೆಯಲ್ಲಿ ನಿಷ್ಠೆಯಿಂದ ಶಿಸ್ತು ಕಲಿತು ಗುರುಗಳಿಗೆ ಗೌರವ ತರುವುದು ವಿದ್ಯಾರ್ಥಿಗಳ ಜವಾಬ್ದಾರಿಯಾಗಿರುತ್ತದೆ. ಮುಂದಿನ ದಿನಗಳಲ್ಲಿ ಇಂತಹ ದಾನಿಗಳ ಪ್ರೇರಣೆಯಿಂದ ನೀವೆಲ್ಲರೂ ಸಹ ಉನ್ನತ ಶಿಕ್ಷಣ ಪಡೆದು ಅಧಿಕಾರಿಗಳಾಗಿ, ಕೊಡುಗೈ ದಾನಿಗಳಾಗಿ ಬೆಳೆಯಿರು ಎಂದು ಈ ಮೂಲಕ ಆಶೀರ್ವಾದಿಸುತ್ತೇನೆಂದರು. ಕಾರ್ಯಕ್ರಮದಲ್ಲಿ ಸ್ನೇಹಿತರಾಗಿರ್ತಕ್ಕಂಥ ಕಾಂತರಾಜು, ರಾಜಪ್ಪ, ಚಂದ್ರಶೇಖರ್, ಮರ್ಬಹಳ್ಳಿ ಮುಖ್ಯ ಶಿಕ್ಷಕಿ ಆರ್ ಸರಿತಾ, ಕೊಮ್ಮೆಪಲ್ಲಿ ಮುಖ್ಯ ಶಿಕ್ಷಕ ಎಂ ಬಿ ಕಂಡಿಬಾಗಿಲು, ಎಸ್ಡಿಎಂಸಿ ಅಧ್ಯಕ್ಷ ಕದಿರಪ್ಪ ಬಾಬು, ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ಶ್ರೀನಿವಾಸ್, ಸುಬ್ಬರಾಯಪ್ಪ, ಕಿಟ್ಟಣ್ಣ, ಪ್ರಭಾವತಿ ಚೌಡರೆಡ್ಡಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಹೋಗ್ಬೋದು. ನನಗೆ ಬಹಳ ದುಃಖ, ಯಾಕಂದ್ರೆ ಕೊಮ್ಮೆಪಲ್ಲಿಯಲ್ಲಿ ನನಗನ್ನ ಹಿಂದೆ ಶಾಲೆ ಆಗಿ ಮತ್ತೆ ಮುಚ್ಚಿಬಿಟ್ರಂತ. ಆದ್ರೆ ಈ ಮಕ್ಕಳಲ್ಲಿ ಬರ್ತಾ ಇದ್ರು. ಶಾಲೆ ಓಪನ್ ಕಾರಣಾಂತರ ಮುಚ್ಚಿದೆ, ಈಗ ಪ್ರಾರಂಭ ಆಗಿದೆ. ದಯವಿಟ್ಟು ಎಲ್ಲಾ ಪೋಷಕರಲ್ಲಿ ಕೇಳ್ಕೊಳ್ಳೋದೊಂದೇ ನಾನು, ಊರಿನಲ್ಲಿ ಶಾಲೆ ಉಳಿಸ್ಕೊಳ್ಳಿ. ಅಂದ್ರೆ ಪ್ರತಿಯೊಂದಕ್ಕೂ ಇವತ್ತು ಶಾಲೆ ಆಧಾರವಾಗಿರೋದ್ರಿಂದ ಶಾಲೆ ಉಳಿಸ್ಕೊಳ್ಳಿ. ಬರುತ್ತೆ ಟೀಚರ್ ಲೇಟ್ ಆಗಿ ಬರ್ಬೋದು, ಟೀಚರ್ ಕೆಲಸ ಮಾಡದಿರ್ಬೋದು, ಅವ್ರ ಕೈಯಲ್ಲಿ ಅನ್ಯೋನ್ಯವಾಗಿ ವರ್ತಿಸ್ಕೊಂಡು ನಾವು ಅವನ್ನ ಸೇರಿಸ್ಕೊಂಡು ಕೆಲಸ ಮಾಡಿ ಶಾಲೆಯನ್ನ ಉಳಿಸ್ಕೊಳ್ಳೋದೇ ಒಂದು ಉದ್ದೇಶವನ್ನಾಗಿ ತಿಳ್ಕೊಂಡು ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಇಷ್ಟು ಹೇಳ್ತೀನಿ ಅಷ್ಟೇ. ಮಕ್ಕಳು ಕೂಡ ಬಹಳ ಉತ್ಸಾಹ ಇದ್ದಾರೆ, ಸಂತೋಷ ಆಗುತ್ತೆ ನೋಡಿ. ಮಕ್ಕಳ ಮುಖದಲ್ಲಿ ನಗುಮುಖ ಇದೆ. ನಾನು ಕೂಡ ಮೂವತ್ತು ವರ್ಷ ಮರಬಳ್ಳಿ ಶಾಲೆಯಲ್ಲಿ ಮಾಡಿ ಆ ಶಾಲೆ ಕೂಡ ಅಷ್ಟೇ ಇತ್ತು. ಆದ್ರೂ ನನ್ನ ಒಂದು ಶ್ರಮದಿಂದ ಇಲ್ಲ ಊರಿನ ಗ್ರಾಮಸ್ಥರಿಂದ ನಾನು ಮಾಡಿದ್ದೀನಿ. ಅದೇ ರೀತಿ ಕೊಮ್ಮೆಪಲ್ಲಿ ಇನ್ನು ಮುಂದೆ ಮಾಡ್ಕೊಂಡು ಹೋಗ್ಬೇಕು ಪೋಷಕರು, ಯಾರಾದ್ರೂ ಒರಿಜಿನಲ್ ಶಿಕ್ಷಕರು ಬಂದಾಗ ಇಲ್ಲಿಗೆ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಈಗ ಅವ್ರ ರೂವಾರಿಗಳು ಬಂದಿದ್ದಾರೆ. ಅವರು ಮಕ್ಕಳಿಗೆ ಬಟ್ಟೆ ಅನ್ನ ಅಂತ ಹೇಳ್ಬಿಟ್ಟು ನನ್ನ ಮೇಡಮ್ ಒಂದು ವರ್ಷ ನನ್ನ ಜೊತೆಯಲ್ಲಿ ಒಂದು ವರ್ಷ ಆರು ತಿಂಗಳು ಏಳು ತಿಂಗಳಿದ್ರು. ಆದ್ರೂ ಹೇಳಿದೀನಿ ಯಾವ ತರ ನಡ್ಕೋಬೇಕು, ಪೋಷಕರಲ್ಲಿ ಯಾವ ತರ ಇರ್ಬೇಕು ಅಂತ. ಅವರು ಹೋಗ್ತಾರೆ. ಅದಕ್ಕೆ ನೀವು ಕೂಡ ಸಹಕಾರ ಕೊಡಬೇಕು, ಗ್ರಾಮಸ್ಥರು ಸಹಕಾರ ಕೊಡಬೇಕು. ಸ್ಕೂಲ್ ಉಳಿಬೇಕು ನಮ್ಮ ಉದ್ದೇಶ. ನನ್ನ ಉದ್ದೇಶ ಈ ಗ್ರಾಮದಲ್ಲಿ ಶಾಲೆ ಉಳಿಬೇಕು, ಶಾಲೆ ಚೆನ್ನಾಗಾಗ್ಬೇಕು, ಶಾಲಾ ಮಕ್ಕಳು ಕಲಿಕೆ ಚೆನ್ನಾಗಾಗ್ಬೇಕು ನನ್ನ ಉದ್ದೇಶ. ನಿಮಗೆ ಏನಾದ್ರೂ ಕಲಿಕೋಬೇಕನ್ನೋ ವರ್ಷಕ್ಕೊಂದ್ಸರಿ ಬೇಕಾದ್ರೆ ಯಾರೋ ದಾನಿಗಳು ಹುಡ್ತೀವಿ, ಇಲ್ಲ ನಮ್ಮಿಂದನೋ ಇಲ್ಲೋ ಹಿರಿಯರಿಂದನೋ ಯಾರೋ ಕೊಡಿಸ್ತೀನಿ ನಾನು. ಆದ್ರೆ ನಿಮ್ಮಲ್ಲಿ ಏನಂದ್ರೆ ಕಲಿಬೇಕು. ನಿಮ್ಮ ಪೇರೆಂಟ್ಸ್, ನನ್ನ ಸ್ಟೂಡೆಂಟ್ಸ್ ಇರ್ಬೋದು, ಎಲ್ಲೋ ಒಂದ್ ಕಡೆ ಬ್ಯಾಕಪ್ ಇದ್ರೂ ನೀವು ಕಲ್ತು ಹೋದ್ರೆ ನನಗೊಂಥ ಸಾರ್ಥಕತೆ ಇರ್ತದೆ. ಏನೋ ಇಲ್ಲಿ ಒಂದಷ್ಟು ದಾನಿಗಳು ಒಂದು ಇಪ್ಪತ್ತು ಗುಂಟೆ ದಾನಿ ಜಮೀನು ಕೊಟ್ಟಿದ್ದಾರೆ, ಅವ್ರಿಗೊಂದು ಕಾಂಪೌಂಡ್ ಮಾಡಿದೀವಿ, ಮರ ಬೆಳೆದ ಅವ್ರು ಕೂಡ ಸಾರ್ಥಕತೆ, ಅವ್ರ ಮಕ್ಕಳಿಗೂ ಮೊಮ್ಮಕ್ಕಳು ಸಾರ್ಥಕತೆ ಇರ್ತದೆ.
ಸ್ಥಾನಮಾನಗಳಲ್ಲಿದ್ದಾರೆ, ಒಳ್ಳೆ ಗ್ರಾಜ್ಯುಯೇಟ್ಸ್ ಆಗಿದ್ದಾರೆ, ಒಳ್ಳೆಯ ಒಂದು ಸರ್ಕಾರಿ ಕೆಲಸದಲ್ಲಿದ್ದಾರೆ, ನಮ್ಮ ಶಾಲೆಯನ್ನು ಅಭಿವೃದ್ಧಿಯಲ್ಲಿ ಸಾಗಿಸಿದ್ದಾರೆ, ಇಡೀ ಜಿಲ್ಲೆಯಲ್ಲಿ ಉನ್ನತ ಸ್ಥಾನಮಾನವನ್ನು ತಂದುಕೊಟ್ಟಿದ್ದಾರೆ. ಅಂತವರಿಗೆ ನಾವು ಅವತ್ತು ನಮ್ಮ ಕಡೆಯಿಂದ ನಾವೇನು ಬೀಳ್ಕೊಟ್ಟಿಲ್ಲ. ಆವತ್ತಿನ ದಿನದಂದು ಇಲ್ಲ ಶಿಕ್ಷಕರ ದಿನಾಚರಣೆದಿಂದ ಇವರನ್ನು ಅದ್ದೂರಿಯಾಗಿ ನಾವು ರಾಧಾಕೃಷ್ಣನ್ರವರನ್ನ ಯಾವ ರೀತಿಯಾಗಿ ಬೀಳ್ಕೊಟ್ರೋ ಆ ರೀತಿಯಾಗಿ ನಾವು ಬೀಳ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಅದನ್ನ ಪ್ಲಾನ್ ಮಾಡಿದೀವಿ, ಅದನ್ನ ಮಾಡ್ತೀವಿ. ಇರ್ಲಿ. ಸೊ ದುಃಖದ ಒಂದು ಸನ್ನಿವೇಶ ರಮೇಶ್ ಸಾಹೇಬ್ರೆ, ನಿಜವಾಗ್ಲೂ ಇವತ್ತು ನಾನು ಹೇಳೋದಕ್ಕೂ ಕೂಡ ನನಗೆ ಒಂಥರ ಎಡವಟ್ಟಾಗ್ತಾ ಇದೆ.
ನನಗೆ.
ಆ ಥರ ಮಾಡ್ತೀವಿ. ನಮ್ಮ ಊರಿನ ಜನರ ಪ್ರತಿ ಮನೆ ಮನೆಗೂ ಕೂಡ ಈ ವಿಷಯವನ್ನು ತಲುಪಿಸಿ ನಮ್ಮ ಸಾಹೇಬ್ರನ್ನ ನಮ್ಮ ಊರಿನ ಜನರೆಲ್ಲರೂ ಕೂಡ ಆ ರೀತಿಯಾಗಿ ಮಾಡ್ತೀವಿ. ನಮ್ಮ ಸಾರ್ ಹೇಳ್ದಾಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ಬೆಳೀರಿ, ಹೋಗ್ರಿ. ಈಗ ಇರ್ತಕ್ಕಂಥ ಶಿಕ್ಷಕರನ್ನ ಒಳ್ಳೆಯ ಗೌರವಯುತವಾಗಿ ನೋಡ್ಕೊಳ್ಳಿ, ಡಿಸಿಪ್ಲಿನ್ ಬೆಳೆಸ್ಕೊಳ್ಳಿ. ನಿಮ್ಮಲ್ಲಿ ಕೆಲವು ನ್ಯೂನತೆಗಳಿವೆ, ಅದನ್ನ ಸರಿ ಮಾಡ್ಕೊಳ್ಳಿ. ನಮ್ಮ ದಾನಿಗಳು ಪ್ರತಿ ವರ್ಷವೂ ಕೂಡ ನಮ್ಮ ಶಾಲೆಗೆ ನಮ್ಮ ರಮೇಶ್ ಸಾಹೇಬ್ರ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಕೂಡ ಇವತ್ತು ನಮ್ಗೆ ಪುಸ್ತಕಗಳನ್ನು ಕೊಡ್ತಾ ಇದ್ದಾರೆ. ಒಳ್ಳೆ ನಿಮ್ಗೆ ಸರಸ್ವತಿ ದೇವಿಯನ್ನು ನಿಮ್ ಕೈಗೆ ಅರ್ಪಿಸ್ತಾ ಇದ್ದಾರೆ. ಆ ಒಂದು ಋಣವನ್ನ ನೀವು ಓದಿ ಉನ್ನತ ಸ್ಥಾನವನ್ನ ಪಡೆಯುವುದರ ಮೂಲಕ ಋಣ ತೀರಿಸಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳುತ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.